ಸಸಿಗೆ ನೀರೆರೆಯುವುದರ ಮುಖಾಂತರ ಈ ಒಂದು ಉಪನ್ಯಾಸ ಮಾಲಿಕೆಯನ್ನ ಉದ್ಘಾಟಿಸಬೇಕಂತೇಳಿ ವಿನಂತಿಸ್ಕೊತೇನೆ. ತಾಯಂದಿರು ದಯಮಾಡಿ ವೇದಿಕೆಗೆ ಬರಬೇಕು. ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತೇಳಿ. ಶಾಂತಾಬಾಯಿ ಮೇಡಮ್ ಮತ್ತು ಪುಷ್ಪಲತಾ ಅವರು, ಶಾಂತಾಬಾಯಿ ಮೇಡಮ್, ಪುಷ್ಪಕ್ಕ ಅವರು ದಯಮಾಡಿ ವೇದಿಕೆಗೆ ಬರಬೇಕು.
ನಿಧಾನ.
ಅವರು, ನಜರಪ್ಪ ಅವರು. ಸಸಿಗೆ ನೀರೆರೆಯುವುದರ ಮುಖಾಂತರ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿದ ಅತಿಥಿ ಗಣ್ಯರು.
ಈ ಕಡೆ ನೋಡ್ರಿ ಅಕ್ಕ ಅವ್ರ, ಈ ಕಡೆ ನೋಡ್ರಿ ಅಕ್ಕ, ಈ ಕಡೆ ನೋಡ್ರಿ.
ಉದ್ಘಾಟನೆಯನ್ನ ನೆರವೇರಿಸಿ.
ಹೊಟ್ಟೆ ತುಂಬೋದು ಅಷ್ಟು ಮುಖ್ಯ ಅಲ್ಲ, ಹೊಟ್ಟೆ ತುಂಬೋದು ಎಷ್ಟು ಮುಖ್ಯವೋ ನೆತ್ತಿ ತುಂಬೋದು ಅಷ್ಟು ಮುಖ್ಯ. ನಮ್ಮ ಮನಸ್ಸು ಭಾಳ ಎಕಡೆ ಕಡೆ ಹರಿತದ. ಆ ಹರಿಯುವಂಥ ಮನಸ್ಸನ್ನ ಜ್ಞಾನ ಹಿಡಿಬೇಕಪ್ಪ ಅಂದ್ರೆ ಜ್ಞಾನ ಅನ್ನುವಂಥ ಲಗಾಮಾಗಬೇಕು. ಜ್ಞಾನ ಅನ್ನುವಂಥ ಖಡ್ಗದಿಂದ ಮನಸ್ಸನ್ನು ಕಂಟ್ರೋಲ್ ಮಾಡೋದು ಅಂದಾಗ ಮಾತ್ರ ಅದು ಸಾಧ್ಯ ಆಗ್ತದೆ ಅಂತ ತತ್ವಪದಕಾರ ಹೇಳ್ತಾರೆ, ಸರ್ಪಭೂಷಣ ಯೋಗಿಗಳು. ಅದಕ್ಕೆ ಮನಸ್ಸಿಗೆ ಹೇಳ್ತಾರೆ ಅವರು, ಏನು ಮಾಡ್ಬೇಕಂದ್ರೆ ಒಳ್ಳೇದು ಮಾಡ್ಬೇಕಂತ ಒಳ್ಳೇದು ಮಾಡಲಾಗ ಅವ ಹಂಗದಾನ, ಹೆಂಗಾರ ಮಾಡಿ ಬಗ್ಸು. ಅವ ಶ್ರೀಮಂತ ಆಗ್ಯಾನ, ಹೆಂಗೆ ಶ್ರೀಮಂತ ಅದ, ಕಾಲು ಹಿಡಿದು ಕೇಳ್ಕೊ. ಬೇರೆ ಬೇರೆಯವ್ರ ವಿಚಾರ ಬಗ್ಗೆ ನಾವು ತಲೆ ಕೆಡಿಸ್ಕೊಂತೀವಿ. ಅದು ಮೊದಲು ತತ್ವಕಾರ ಹೇಳಿದಲ್ಲ, ಪರವೆಂಬ ಸಾಮಗ್ರಿಗೂಡಿ ತಾರ ತರ ಮೋಕ್ಷವೆಂದೆಂಬ ಪಾಕ. ಬೇರೆ ಹೆಂಗಾರ ಇರಲಿ, ನಮ್ಮ ಪಾಡಿಗೆ ನಾವು ಇನ್ನೊಬ್ರು ಕೆಟ್ಟದ್ದು ಮಾಡಿಲ್ಲ ಅನ್ನೋ ಒಂದು ಸಮಾಧಾನ ಇದ್ದಾಗ ಮಾತ್ರ ನಮ್ಮಷ್ಟು ಸಂತೋಷಗಳು ಸುಖಗಳು ಯಾರು ಇಲ್ಲ. ಯಾರು ಕೆಟ್ಟ ಮನಸ್ಸು ಇನ್ನೊಬ್ರು ಸುಖವಾಗಿ ಇನ್ನೊಬ್ಬರು ಕೆಟ್ಟದಾಗಬೇಕು. ತಮ್ಮ ಸಾಯ್ಲಿ, ತಿಮ್ಮ ಸಾಯ್ಲಿ, ತಿಮ್ಮ ಸಾಯ್ಲಿ ಅಂದ್ರೆ ಮನೆ ಬರೀ ತಮ್ಮ ಸತ್ತಿರ್ತಾನ ಅಂತ ಕೆಟ್ಟ ಮನಸ್ಸನ್ನ ಹೊಂದಿರಬಾರದು. ಅದಕ್ಕೆ ಧ್ಯಾನ ಮೌನ ಜಪದೊಳಿರಲು ನಾನು ಅದರ ಸಂಘದಿಂದ ನಾನು ನಿಮ್ಮ ನೆನೆವೆನೆನಲು ತಾನು ತಮ್ಮ ನೆನೆಯದಯ್ಯ. ನಾನೇನು ನೆನೆಬೇಕಂತೀನಿ, ಅದು ಇನ್ನೊಂದು ಕಡೆ ಹೋಗ್ತದೆ. ಧ್ಯಾನ ಮೌನ ಜಪದೊಳಿರಲು ನಾನು ಅದರ ಸಂಘದಿಂದ ಜ್ಞಾನಹೀನನಾಗಿ ಹೋದೆ ನಕ್ಕಟಕ್ಕಟ. ಇದ್ದಂಥ ಜ್ಞಾನವನ್ನು ಕಳ್ಕೊತೀವಿ ನಾವು. ಅಂತ ಮನಸ್ಸು ನಮ್ಮ ಕಂಟ್ರೋಲ್ದಾಗ ಇಲ್ಲ. ಹೆಂಗಪ್ಪ ಅಂತಂದ್ರೆ ಶ್ವಾನನಂತೆ ಹಲವು ಕಡೆಗೆ ಹರಿಯುತ್ತಿರ್ಬೋದು. ಶ್ವಾನನ ನಾಯಿ ಆ ನಾಯಿ ವಿಚಾರ ಚಂಚಲ ಇರ್ತದ. ಅದು ನೋಡ್ರಿ, ಅಗಸಿ ಬುಟ್ಟದಲ್ಲಿ ಇತ್ತಂದ್ರೆ ಹುಚ್ಚೈತದ. ಎಲ್ಲಿ ಒಯ್ಬೇಕು ಎಲ್ಲಿ ವಿಚಾರ ಇರಂಗಿಲ್ಲ ಅದು. ಅದು ಚಂಚಲವಾದ ಮನಸ್ಸು. ಅದನ್ನು ಒಯ್ದು ಪಲ್ಲಕ್ಕಿ ಕೂಡಿಸಿದ್ದಾರೆ. ಅದಕ್ಕೆ ಬಸವಣ್ಣ ಹೇಳ್ತಾನೆ, ಅಂದಣವನೇರುವ ಸೊಣಗನಂತೆ ಕಂಡಡೆ ಬಿಡದು ತನ್ನ ಮುನ್ನಿನ ಸ್ವಭಾವವನ್ನು. ಪಾಪ ಇವತ್ತ ಇದು ನಾಯಿ ಅದಪ್ಪ, ಒಳ್ಳೆ ಶ್ರೇಷ್ಠವಾಗಿರುವಂಥ ನಾಯಿ ಅದ, ಇದನ್ನು ಪಲ್ಲಕ್ಕಿ ಕೂಡಿಸ್ಬೇಕಂತ ತಿಳ್ಕೊಂಡು ಡೊಳ್ಳು ಕುಣಿತದಿಂದ ನೀವು ಪಲ್ಲಕ್ಕಿ ಕೂಡಿಸಿದ್ರು ಅದು ಹೊಲಸು ಕಾಣಿತಂದ್ರೆ ಟಣನೆ ಜಿಗ್ತದ, ಅದು ಸ್ವಭಾವ. ಅದ್ರಂಗೆ ನಮ್ಮದಾಗ್ಯದ ಅಂತ ಹೇಳ್ತಾರೆ ಅವರು ತತ್ವಪದಕಾರ. ಶ್ವಾನನಂತೆ ಹಲವು ಕಡೆಗೆ ಹರಿ.
ವೇದಿಕೆ ಮೇಲೆ ಎಲ್ಲರೂ ಆಸೀನರಾಗಿರುವ ಎಲ್ಲ ಭಕ್ತರೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಹಾಗೂ ತಬಲಾವಾದ ಸಂಗೀತವಾದರಿಗೂ ಕೂಡ ನನ್ನ ನಮಸ್ಕಾರಗಳು. ಇವತ್ತು ಇಷ್ಟೊತ್ತು ಹೇಳಿದರು ಅಖಂಡೇಶ್ವರ ಸರ್, ನಮ್ಮ ಮನದಾಗ ಏನಾದ, ಯಾವ ರೀತಿ ಬೆಳಿಬೇಕು, ಹೆಂಗೆ ಮಾತಾಡಬೇಕು, ಹೆಂಗೆ ನಡ್ಸ್ಕೊಂಡು ಹೋಗ್ಬೇಕು ನಮ್ಮ ಸಂಸಾರ ಬಗ್ಗೆ. ಇದು ಒಂದು ಸಾಗರ, ಇದು ಒಂದು ಸಂಸಾರ, ಇದು ಒಂದು ಭೂಮಿ. ಈ ರೀತಿಯಾಗಿ ವಿರಳ ವಿರಳವಾಗಿ ಹೇಳಿದರು ಸ್ವಾಮೀಜಿಯವರು. ಅದು ಇಷ್ಟಾದ್ರೂ ಸ್ವಲ್ಪ ಆದ್ರೂ ಎಲ್ಲರ ಮಂದಿ ಜ್ಞಾನ ತುಂಬ್ಯದ, ತುಂಬಿಲ್ಲ ಅಂತಿಲ್ಲ. ಈ ರೀತಿಯಾಗಿ ಇನ್ನೂ ಹೆಚ್ಚಿಗೆ ಹೇಳುವಂಥ ಟೈಮ್ ಇತ್ತು, ಆದರೂ ಮಳೆರಾಯ ಬಂದಾಗ ಇವತ್ತು ಸ್ವಲ್ಪ ಕಡಿಮೆ ಆಗ್ಯದ. ಆದಷ್ಟು ತಪ್ಪು ತಿಳ್ಕೊಬಾರ್ದು. ಈಗ ಮುಂದೆ ಹೆಚ್ಚಿಗೆ ಹೇಳ್ತಾರ, ಮುಂದೆ ಬರುವಂಥವ್ರು ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಹೇಳ್ತಾರ. ಅದು ಶ್ರಾವಣ ಮಾಸದಾಗ ಎಲ್ಲರೂ ಕೂಡಿ ತನುಮನ ಧನದಿಂದ ತಾವೆಲ್ಲರೂ ಅರ್ಪಿಸಬೇಕು. ಇಲ್ಲಿ ನೋಂದಾಯಿಸ್ತಾರೆ ಅಖಂಡೇಶ್ವರ ಸರು, ಮಲ್ಲಯ್ಯ ಸ್ವಾಮಿಯವರು, ಎಲ್ಲರಿಗೂ ನೀವೇನದಲ್ಲ ಏನು ಬೇಕಾದ್ರೂ ಕೊಡ್ಬೋದು, ತಮ್ಮ ತನುಮನ ಧನದಿಂದ ಅರ್ಪಿಸಬೇಕು. ನಾ ಎರಡು ಮಾತು ಹೇಳಿ ಮುಗಿಸ್ತೇನೆ. ಜೈ ಹಿಂದ್.
ಗೊತ್ತಿರುವಂತೆ ಪ್ರತಿ ವರ್ಷದ ಪದ್ಧತಿಯಂತೆ ಶ್ರಾವಣ ಮಾಸದಲ್ಲಿ ಒಂದು ಮಠದಲ್ಲಿ ಏನಾದರೂ ಒಂದು ಧಾರ್ಮಿಕವಾದಂಥ ಕಾರ್ಯಕ್ರಮವನ್ನು ಮಾಡಬೇಕಂತೇಳಿ ಮಠದ ಎಲ್ಲ ಭಕ್ತರು, ಸಮಾಜ ಬಾಂಧವರು ಕುಳಿತುಕೊಂಡು ಮೀಟಿಂಗ್ ಮಾಡಿ, ಸಮಾಜದ ಮೀಟಿಂಗ್ ಮಾಡಿ, ಚರ್ಚೆ ಮಾಡಿ, ಹೋದ ವರ್ಷ ಒಂದು ತಿಂಗಳು ಆಗಿದೆ, ಈ ವರ್ಷ 11 ದಿವಸ ಮಾಡೋಣ ಅಂತೇಳಿ ಸಮಾಜದ ಎಲ್ಲ ಮಠದ ಭಕ್ತರು, ಸಮಾಜ ಬಾಂಧವರು ಕೂಡಿ ನಿರ್ಣಯ ಮಾಡಿ ಇವತ್ತು ಶ್ರಾವಣ ಮಾಸದ ಮೊದಲನೇ ದಿವಸ ಆರಂಭಗೊಂಡಿದೆ. ಮತ್ತು ಬೆಳಿಗ್ಗೆನೂ ಸಹಿತ ತಮಗೆಲ್ಲ ಗೊತ್ತಿರುವಂಥ ಸೇಡಮಿನ ಕೊತ್ತಲ ಬಸವೇಶ್ವರ ಶಿಕ್ಷಣ ಸಂಸ್ಥೆಯ 50 ವರ್ಷದ ಒಂದು ಸಮಾರಂಭ, ಸದಾಶಿವ ಸ್ವಾಮಿಗಳು, ಇಡೀ ಸೇಡಮಿನ ಭಕ್ತರು ಮತ್ತು ಶಾಲಾ ವಿದ್ಯಾರ್ಥಿಗಳು, ಊರಿನ ಸದ್ಭಕ್ತರೆಲ್ಲ ಕೂಡಿಕೊಂಡು ಬಸವೇಶ್ವರ ವೃತ್ತದಿಂದ ಹಿಡಿದು ಶ್ರೀಮಠದವರೆಗೆ ಅವರ ಒಂದು ರಥಯಾತ್ರೆ ಮತ್ತು ಅವರ ವಿಕಾಸ ಒಂದು ಕಾರ್ಯಕ್ರಮ ಅದು ತುಂಬ ಯಶಸ್ವಿ ಆಯಿತು. ಯಶಸ್ವಿ ಆದ ನಂತರದಲ್ಲಿ ಬೆಳಗ್ಗೆನೆ ಬಂದು ಮಧ್ಯಾಹ್ನ ತನಕ 3 ಗಂಟೆ ತನಕ ಇಲ್ಲೇ ಇದ್ದೀರಿ, ಸಾಯಂಕಾಲ ಬರ್ತಾರ ಇಲ್ಲಪ್ಪ ಅಂತ ಅನಿಸಿತ್ತು ನನಗೆ. ಯಾಕಂದ್ರೆ ಬೆಳಗ್ಗೆಯಿಂದ ಸಂಜೆ ತನಕ ಇಲ್ಲೇ ಇದ್ದೀರಿ, ಪಾದಯಾತ್ರೆ ಮಾಡಿರಿ, ಭಾಗವಹಿಸಿರಿ. ಆಮೇಲೆ ಸಂಜೆ ಆದ ತಕ್ಷಣ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಮಳೆ ಮೋಡ ಭಾಳ ಆಗಿತ್ತು. ಮಳೆ ಮೋಡದಲ್ಲಿ ಮತ್ತು ಇನ್ನೇ ಎಲ್ಲ ತಯಾರಾಗಿತ್ತು. ಮಳೆ ಬಂದಾಗ ಬರ್ತಾರಿಲ್ಲಪ್ಪ ಅಂತ ಅನಿಸಿತ್ತು ಭಕ್ತರು. ಇಷ್ಟೆಲ್ಲ ಮಳೆ ಇದ್ದರೂ ಸಹಿತ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಉದ್ಘಾಟನೆಯ ಸಮಾರಂಭವನ್ನು ಯಶಸ್ವಿಗೊಳಿಸಿದ್ದಕ್ಕೆ ತಮಗೆ ಸಮಿತಿ ವತಿಯಿಂದ, ಶ್ರೀಮಠದ ವತಿಯಿಂದ ನಾನು ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಭಾಳ ತುಂಬ ಯಶಸ್ವಿ ಆಯಿತು ಅಂತ ನಾನು ಭಾವಿಸ್ಕೊಳ್ತೀನಿ. ಯಾಕಂದರೆ ಒಂದು ಸಮಾರಂಭ ಯಶಸ್ವಿ ಆಗ್ಬೇಕಪ್ಪ ಅಂತಂದರೆ ಪ್ರೇಕ್ಷಕರು ಭಾಳ ಬೇಕು. ನೀವು ಪ್ರೇಕ್ಷಕರೇ ಇಲ್ಲ ಅಂತಂದರೆ ನಾವು ಯಾರನ್ನ ಕುರಿತು ಮಾತನಾಡಬೇಕು ಅಲ್ವಾ? ಉಪನ್ಯಾಸಕರು ಯಾರನ್ನ ಕುರಿತು ಉಪನ್ಯಾಸವನ್ನು ಮಾಡಬೇಕು? ಹಾಗಾಗಿ ಪ್ರೇಕ್ಷಕರು ಬಹಳ ಮುಖ್ಯ. ಇಷ್ಟೆಲ್ಲ ಮಳೆ ಇದ್ದರೂ ಸಹಿತ ತಾವೆಲ್ಲ ತಾಯಂದಿರು, ಮಠದ ಭಕ್ತರು ತಾವೆಲ್ಲ ಬಂದು ಶ್ರಾವಣ ಮಾಸದ ಉದ್ಘಾಟನೆಯ ಸಮಾರಂಭವನ್ನು ತಾವೆಲ್ಲ ಯಶಸ್ವಿಗೊಳಿಸಿದ್ದಕ್ಕೆ ತುಂಬ ಸಂತೋಷವನ್ನು ವ್ಯಕ್ತಪಡಿಸುತ್ತೇನೆ. ಜೊತೆಗೆ ಇವತ್ತಿನ ಉಪನ್ಯಾಸಕರಾಗಿ ಆಗಮಿಸಿರುವಂತಹ ನಮ್ಮ ಮಠದ ಯಾವತ್ತೂ ಸದ್ಭಕ್ತರು, ಆತ್ಮೀಯರಾಗಿರುವಂತಹ ಅಖಂಡೇಶ್ವರಯ್ಯ ಸ್ವಾಮಿ ಹಿರೇಮಠರವರ 1 ಗಂಟೆವರೆಗೂ ತುಂಬ ಸುದೀರ್ಘವಾಗಿ ಅವರು ಮಾತುಗಳನ್ನು ಹಾಡಿದ್ದಾರೆ. ಅವ್ರ ಮಾತನ್ನು ನಾವೆಲ್ಲರೂ ಸಹಿತ ಆಲಿಸಿದ್ದೀವಿ. ಭಾಳ ಅದ್ಭುತವಾಗಿ ತತ್ವ ಪದ ಮತ್ತು ಕೀರ್ತನೆ ಅನ್ನುವಂತಹ ವಿಷಯದ ಮೇಲೆ ಅವರು ಮಾತನಾಡಿದರು. ಭಾಳ ಮಧ್ಯ ಮಧ್ಯದಲ್ಲಿ ಅನೇಕ ಒಂದು ತತ್ವ ಪದಗಳನ್ನು, ಕೀರ್ತನೆಗಳನ್ನು ತುಂಬ ಮನೋಜ್ಞವಾಗಿ ಹಾಡಿದರು. ವಿಶೇಷವಾಗಿ ನಮ್ಮ ಅಖಂಡೇಶ್ವರ ಸ್ವಾಮಿ ಹಿರೇಮಠರವರು ಭಾಳ ಅವರು ಅನುಭಾವಿಗಳು. ಅವರು ಕೇವಲ ಕಾಲೇಜಿನ ಉಪನ್ಯಾಸಕರು ಅಷ್ಟೇ ಅಲ್ಲ, ಅವರು ಆಧ್ಯಾತ್ಮಿಕ ಜಿಜ್ಞಾಸಿಗಳು, ಆಧ್ಯಾತ್ಮಿಕ ಅನುಭಾವಿಗಳು. ಅವರಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ಒಂದು ಮಠಮಾನ್ಯಗಳ ಸಂಪರ್ಕ ಬಂತು. ಧಾರವಾಡ ಮುರುಘಾ ಮಠದಲ್ಲಿ ಅಭ್ಯಾಸವನ್ನು ಮಾಡಿ ಏನ್ರಿ ಮೊಟ್ಟ ಮೊದಲು ನೌಕರಿಗಾಗಿ ಗುರುಮಠಕಲ್ಲಿಗೆ ಬರ್ತಾರೆ. ಎಲ್ಲಿ ಮುರುಘಾ ಮಠದಿಂದ ಅವರ ಜೀವನ ಆರಂಭ ಆಯಿತು, ಕೊನೆ ನಿವೃತ್ತಿಯಲ್ಲಿನೂ ಸಹಿತ ಅದೇ ಮುರುಘಾ ಮಠದ ಪರಿಸರದಲ್ಲಿ ಕಳೀತಿರ್ತಕ್ಕಂಥದ್ದು ಬಹಳ ವಿಶೇಷ ಆಗ್ತದ್ದು. ಅಂತಹ ನಮ್ಮ ಅಖಂಡೇಶ್ವರ ಸ್ವಾಮಿ ಹಿರೇಮಠರವರು ಇವತ್ತಿನ ಸಭೆಯನ್ನು ಉದ್ದೇಶಿಸಿ ತತ್ವಪದ ಮತ್ತು ಕೀರ್ತನೆ ಅನ್ನುವಂಥ ವಿಷಯದ ಮೇಲೆ ವಿಷಯಾವಲೋಕನವನ್ನು ತುಂಬ ಉತ್ತಮವಾಗಿ ಅವರು ಅನುಭವವನ್ನು ಮಾಡಿದ್ದಾರೆ. ಅವರ ಅನುಭವವನ್ನು ನಾವೆಲ್ಲರೂ ಸಹಿತ ಆಲಿಸಿದ್ದೀವಿ. ಸಾಕಷ್ಟು ಓದ್ಕೊಂಡರೆ ಕನ್ನಡ ಪಂಡಿತರು, ಅವ್ರಿಗೆ ಭಾಳ ಚೆನ್ನಾಗಿ ಕನ್ನಡದ ಬಗ್ಗೆ, ಕನ್ನಡ ಸಾಹಿತ್ಯದ ಬಗ್ಗೆ, ವಚನ ಸಾಹಿತ್ಯದ ಬಗ್ಗೆ ಮಾತನಾಡುವಂಥ ಒಂದು ಸಾಮರ್ಥ್ಯ ಅವರಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಮೊದಲನೇ ದಿವಸದ ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ನಮ್ಮ ಅಖಂಡೇಶ್ವರ ಹಿರೇಮಠರವರು ತುಂಬ ಯಶಸ್ವಿಗೊಳಿಸಿದ್ದಾರೆ. ಅವರಿಗೊಂದ್ಸಲ ತಾವು ಜೋರಾದ ಚಪ್ಪಾಳೆಯನ್ನು ತಟ್ಟಿ ಅಭಿನಂದಿಸಬೇಕನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ, ಇವತ್ತಿನ ಒಂದು ಉದ್ಘಾಟನೆಯ ಸಮಾರಂಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂಥ ಅತಿಥಿಗಳಾಗಿ ನಮ್ಮ ಸಮಾಜದ ಅಧ್ಯಕ್ಷರಾಗಿರುವಂತಹ ನಾಗಭೂಷಣ್ ಹಾವಂತಿರವರು ಇಲ್ಲಿ ಭಾಗವಹಿಸಿದ್ದಾರೆ. ಅವರು ಸಹಿತ ಮಠದ ಪರಮ ಸದ್ಭಕ್ತರು ಹೌದು. ನರ್ಸಡ್ಡಿ ಗಡ್ಡೆಸೂಗೂರು ಪೊಲೀಸ್ ಪಾಟೀಲ್ ಅವರು ನಿರಂತರವಾಗಿ ಶ್ರಾವಣ ಮಾಸಾಚರಣೆ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ. ಅಧ್ಯಕ್ಷರಾಗಿದ್ದುಕೊಂಡು ಉತ್ತಮವಾದಂಥ ಒಂದು ಸೇವೆಯನ್ನು ಸಲ್ಲಿಸ್ತಿರ್ತಕ್ಕಂಥದ್ದು. ಜೊತೆಗೆ ಸಮಾರಂಭಕ್ಕೆ ತುಂಬ ಸುಶ್ರಾವ್ಯವಾದಂಥ ಸಂಗೀತದ ಸುಧೆಯನ್ನು ಉಣಬಡಿಸಿದಂಥ ಇಡೀ ನಮ್ಮ ಕನ್ನಯ್ಯ ಬಡಿಗೆ ಇಡೀ ಅವರೆಲ್ಲ ತಂಡಕ್ಕೆ ಒಂದು ಸಲ ತಾವೆಲ್ಲ ಜೋರಾದ ಚಪ್ಪಾಳೆಯನ್ನು ತಟ್ಟಿ ಅಭಿನಂದಿಸಬೇಕನ್ನುವಂಥ ಮಾತನ್ನು ತಿಳಿಸಿ, ಇವತ್ತು 11 ದಿವಸದ ಕಾರ್ಯಕ್ರಮ ಇವತ್ತು ಚಾಲನೆ ಆಗಿದೆ ಮತ್ತು ನಾಳೆಯಿಂದಲೂ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಕರೆಕ್ಟಾಗಿ ಸಮಯಕ್ಕೆ 6 ಗಂಟೆಗೆ ನಾವು ಪ್ರಾರಂಭ ಮಾಡ್ತೀವಿ. ಬಹುಬೇಗನೆ ತಾವು ಬಂದು, ಇನ್ನು ಇವತ್ತು ಒಂದು ದಿವಸ ಮುಗೀತು, 11 ದಿವಸದಲ್ಲಿ 4 ದಿವಸ ಅಂತ ನಾವು ತಿಳ್ಕೋಬೇಕು. 4 ದಿವಸದವರೆಗೆ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಮಾರಂಭವನ್ನು ಯಶಸ್ವಿಗೊಳಿಸ್ಬೇಕನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ತಿಳಿಸಿ, ನಮ್ಮ ಬಸವರಾಜ್ ಪ್ರಸಾದ್ರವರು ತುಂಬ ಉತ್ತಮವಾಗಿ ಅವರು ನಿರೂಪಣೆಯನ್ನು ಮಾಡ್ತಾರೆ. ಅವರು ಮಠದ ಶಿಕ್ಷಕರು. ನಮ್ಮ ಶಾಲೆಯಲ್ಲಿಯೇ 7 ವರ್ಷಗಳವರೆಗೆ ಅವರು ಶಿಕ್ಷಕರಾಗಿ ಸೇವೆ ಸಲ್ಲಿಸಿ, ಅವರು ಇದೀಗ ಮತ್ತೆ ಸರ್ಕಾರಿ ಹುದ್ದೆಯನ್ನು ಹೊಂದಿ ಸರ್ಕಾರಿ ಶಿಕ್ಷಕರಾಗಿ ಅವರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರ ಜೊತೆಗೆ ನಮ್ಮ ಕರಿಬಸಪ್ಪ ಸಾರ್ ಕೊಟ್ಟೂರು ಅವರ ಸಾಥನ್ನು ಯಾವತ್ತೂ ನೀಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ತಿಳಿಸಿ, ಶ್ರೀ ಮಠದ ಮುಂಭಾಗದಲ್ಲಿ ಶಾಲೆಯ ಆವರಣದಲ್ಲಿ ತಮಗೆಲ್ಲರಿಗೂ ಸಹಿತ ಪ್ರಸಾದದ ವ್ಯವಸ್ಥೆಯಾಗಿದೆ, ಪ್ರಸಾದ ಸಿದ್ಧಗೊಂಡಿದೆ. ತಾವೆಲ್ಲರೂ ಸಹಿತ ಪ್ರಸಾದವನ್ನು ಸ್ವೀಕಾರ ಮಾಡಿ ತಮ್ಮ ಮನೆಗೆ ತಾವೆಲ್ಲ ತೆರಳಬೇಕು. ನಾಳೆ ಸರಿಯಾದ ಸಮಯಕ್ಕೆ ಆಗಮಿಸಬೇಕನ್ನುವಂಥ ಮಾತನ್ನು ಇಲ್ಲಿ ತಿಳಿಸಿ, ಮತ್ತೆ ಆಭೂಷಣ ಅಂತ ಹೇಳಿದಂಗೆ ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮ ಮತ್ತು ಬೆಳಗಿನ ಜಾವ ಪೂಜೆ, ಸಾಮೂಹಿಕ ಇಷ್ಟಲಿಂಗ ಪೂಜೆ ಕಾರ್ಯಕ್ರಮ, ಆಸಕ್ತಿವಂತ ಭಕ್ತರು ತಾವು ಹೇಳ್ಬೋದು ಅನ್ನುವಂಥ ಮಾತನ್ನು ತಿಳಿಸಿ ನನ್ನೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿ.